ಚುನಾವಣೆ ಪ್ರಯುಕ್ತ ಮಾಡ್ತಾ ಇದ್ದೀವಿ. ಲೋಕಸಭಾ ಚುನಾವಣೆಯಲ್ಲಿ ಮಾನ್ಯ ಹಿರಿಯ ಮುತ್ಸದ್ದಿಯವರಾದ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಈಗ ಹಾಲಿ ಬಿ ಜೆ ಪಿ ಚಾಮರಾಜನಗರ ಸಂಸದರಾಗಿದ್ದಾರೆ. ಅವರ ಒಂದು ನಡೆ ಬಹಳ ಅದ್ಭುತವಾಗಿದೆ ಮತ್ತು ಅವರ ಸ್ಪಷ್ಟತೆಯಿಂದ ಕೂಡಿದೆ. ಯಾಕಂದರೆ ಕಳೆದ ಬಾರಿ ಬಿ ಜೆ ಪಿ ಪಕ್ಷದಿಂದ ಅವರು ಸ್ಪರ್ಧೆ ಮಾಡಿ ಐದು ವರ್ಷಗಳ ಐದು ವರ್ಷಗಳ ಕಾಲ ಅವರು ಸಂಸದರಾಗಿ ಕಾರ್ಯನಿರ್ವಹಿಸಿದ್ದಾರೆ ಚಾಮರಾಜನಗರ ಜಿಲ್ಲೆಯಲ್ಲಿ. ಅವರ ಒಂದು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ದಾರೆ ಹೊರತು ಯಾವ ಪಕ್ಷಕ್ಕೆ ಬೆಂಬಲ ಕೊಡಬೇಕು ಅಂತ ಅವರು ಸ್ಪಷ್ಟವಾಗಿ ಹೇಳಿಲ್ಲ. ಹಾಗಾಗಿ ಅವರ ಹಿಂಬಾಲಕರು, ಅವರ ಸಹೋದರರು ಇವತ್ತು ದಲಿತರ ಒಂದು ನಡೆಗೆ ಇವತ್ತು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಇವರು ಯಾಕೆ ಈ ಗೊಂದಲ ಸೃಷ್ಟಿ ಮಾಡ್ತಾರೆ ಅನ್ನೋದನ್ನ ನಾನು ನಿನ್ನೆ ಚಾಮರಾಜನಗರ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಕೆಲವು ಅವರ ಹಿಂಬಾಲಕರು ಅಂತ ಹೇಳಕ್ ನನಗೆ ಇಷ್ಟ ಇಲ್ಲ, ನಾನು ಪ್ರಶ್ನೆ ಮಾಡ್ತೀನಿ. ಪ್ರಸಾದ್ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರಿಗೂ ಅವ್ರಿಗೂ ಯಾವುದೇ ನಿಕಟವಾದ ರಾಜಕೀಯ ಇರಲಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರ ಅನುಕೂಲಕ್ಕೋಸ್ಕರ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಂಥ ಸಂದರ್ಭದಲ್ಲಿ ಯಾರು ಇವರು ಮಾನ್ಯ ಸಂಸದರಾದ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಅನುಯಾಯಿಗಳಲ್ಲ, ಅವರ ಬಳಗದ ಅವರು ಪದಾಧಿಕಾರಿಗಳಲ್ಲ. ಯಾಕಂದ್ರೆ ಎರಡು ಸಾವಿರದ ಒಂದರಲ್ಲಿ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಅಭಿಮಾನಿ ಬಳಗ ಕಟ್ಟದಂಥವರೇ ನಾವುಗಳು. ಅದರಲ್ಲಿ ಪ್ರಮುಖ ಪಾತ್ರ ವಹಿಸೋದು ಶೈಲೇಂದ್ರ ಆದರೆ ನಾನು. ನಾವು ಬಳಗ ಕಟ್ಟದಂಥ ಸಂದರ್ಭದಲ್ಲಿ ಇವ್ರು ಯಾರೂ ಇರಲಿಲ್ಲ. ಇವತ್ತಿನ ಅವ ಅವರ ಒಂದು ಹೆಸರನ್ನ ದುರುಪಯೋಗ ಪಡಿಸ್ಕೊಳ್ಳೋಂಥ ಕೆಲಸ ಇವತ್ತು ನಡೀತಿದೆ. ಹಾಗಾಗಿ ನಮ್ಮ ದಲಿತ ಮತದಾರ ಬಂಧುಗಳಿಗೆ Mysore ಕೊಡಗು ಕ್ಷೇತ್ರ ಇರ್ಬೋದು, ಚಾಮರಾಜನಗರ ಕ್ಷೇತ್ರ ಇರ್ಬೋದು, ಮಂಡ್ಯ ಕ್ಷೇತ್ರ ಇರ್ಬೋದು, ಹಾಸನ ಕ್ಷೇತ್ರ ಇರ್ಬೋದು, ಯಾವುದೇ ಕಾರಣಕ್ಕೂ ಇವರ ಒಂದು ಹೇಳಿಕೆಗಳನ್ನ ಇವರು ಮನ್ಗಂಡಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಇವರು ಗೊಂದಲವಾದ ಸೃಷ್ಟಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಶ್ರೀನಿವಾಸ್ ಪ್ರಸಾದ್ ಅವರು ಇದುವರೆಗೂ ನಾವು ಯಾವುದೇ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಎಸ್ಪೆಷಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆಂಬಲ ಸೂಚಿಸಿ ಸೂಚಿಸಿದ್ದೀನಿ ಅಂತ ಎಲ್ಲೂ ಅವರು ಹೇಳಿಕೆ ಕೊಟ್ಟಿಲ್ಲ. ಹಾಗಾಗಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ರೀತಿ ಬೆಂಬಲ ಸೂಚಿಸೋದು ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಯಾವ ರೀತಿ ನಡೆಸ್ಕೊಂಡಿದೆ ಅಂತ ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಕಂದಾಯ ಕ್ಯಾಬಿನೆಟ್ ಅಲ್ಲಿ ಕಂದಾಯ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಏಕೈಕಿ ಅವ್ರನ್ನ ಸಂಪುಟದಿಂದ ವಜಾಗೊಳಿಸಿ ಅವ್ರನ್ನ ಬೀದಿ ಪಾಲು ಮಾಡಿದಂಥ ಘಟನೆ ಘಟನೆ ಇವತ್ತು ನಮ್ಮ ಕಣ್ಮುಂದೆ ಸ್ಪಷ್ಟವಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಯಾವುದೇ ಕಾರಣಕ್ಕೂ ಆಗ ಆಗಿದ್ದಂಥ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ವಿರುದ್ಧ ತೊಡೆತಟ್ಟಿ ಅವರು ಆ ಅವ್ರ ವಿರುದ್ಧ ನಾವು ಅವ್ರ ತೊಡೆತಟ್ಟಿ ಚುನಾವಣೆಗೆ ಉಪಚುನಾವಣೆ ಸ್ಪರ್ಧೆ ಮಾಡಿದಂಥ ಇತಿಹಾಸ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ಹುನ್ನಾರದಿಂದ ಸಿದ್ದರಾಮಯ್ಯನವರು ಮತ್ತೆ ಈ Mysore ಜಿಲ್ಲಾ ಉಸ್ತುವಾರಿ ಸಚಿವರಾದವರು ಏನೆಲ್ಲ ಕುತಂತ್ರಗಳು ಮಾಡಿದ್ದಾರೆ ಅಂತ ಇಡೀ ಕರ್ನಾಟಕ ಜನತೆಗೆ ಇವತ್ತು ಸ್ಪಷ್ಟವಾಗಿ ಗೊತ್ತಿದೆ. ಅಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಸಾಹೇಬ್ರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಇವತ್ತು ಬೆಂಬಲ ಸೂಚಿಸೋಕೆ ಸಾಧ್ಯ ಇಲ್ಲ ಅಂತ ನಮ್ಮ ಅನಿಸಿಕೆ. ಯಾಕಂದ್ರೆ ನಾವು ಹದಿನೈದು ವರ್ಷಗಳ ಕಾಲ ಅವ್ರನ್ನ ಒಡನಾಟದಲ್ಲಿದ್ದಂಥವ್ರು, ಅವರ ಏನು ಆಲೋಚನೆ ಇದೆ, ಏನು ಮನಸ್ಥಿತಿ ಸ್ಥಿತಿಗಳಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಆ ಕೆಲವು ಅವರ ಸಹೋದರ ವಿ ಪ್ರಸಾದ್ ಇರ್ಬೋದು, ಅವ್ರ ಮಗ ಭರತ್ ರಾಮಸ್ವಾಮಿ ಇರ್ಬೋದು, ಹಾಗೆ ಶಿವಕುಮಾರ್ ಇರ್ಬೋದು, ಇವರೆಲ್ಲ ಶ್ರೀನಿವಾಸ್ ಪ್ರಸಾದ್ ಸಾಹೇಬರ ಅನುಯಾಯಿಗಳಲ್ಲ, ಅವ್ರ ಬಳಗದ ಪದಾಧಿಕಾರಿಗಳಲ್ಲ. ಇದು ಸ್ಪಷ್ಟನೆ ಕೊಡ್ತಾ ಇದ್ದೀನಿ ನಾನು. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಅವ್ರು ವೈಯಕ್ತಿಕವಾಗಿ ಅವ್ರ ಮನೆಗೆ ಹೋಗಿ ಅವ್ರ ಆರೋಗ್ಯ ವಿಚಾರಿಸಕ್ಕೆ ಹೋಗಿದ್ರು ಹೊರತು ಅವ್ರ ಬೆಂಬಲ ಕೇಳೋಕ್ಕಾಗ್ಲಿ ಮತ್ತೆ ಅವ್ರು ಮತ್ತು ರಾಜಕೀಯ ವಿಚಾರವಾಗಿ ಮಾತಾಡೋಂಥ ಸಂದರ್ಭ ಅಲ್ಲಿ ಉದ್ಭವ ಆಗಿಲ್ಲ. ಅವರ ಅನಾರೋಗ್ಯ ದೃಷ್ಟಿಯಿಂದ ಅವ್ರನ್ನ ಕೆ ಭೇಟಿ ಮಾಡಲು ಹೋಗಿದ್ದಾರೆ. ಇವತ್ತು ನಿನ್ನೆನೂ ಸಹ ಅವರು ಬೆಂಗಳೂರಲ್ಲಿ ಹಾಸ್ಪಿಟಲಲ್ಲಿ ಇವತ್ತಿನ ದಿನ ದಾಖಲಾಗಿರೋಂಥ ದಾಖಲಾತಿ ನಿಮ್ಮ ಪತ್ರಿಕೆ ಮುಖಾಂತರದಲ್ಲಿ ತಿಳ್ಕೊಂಡಿದ್ದೀವಿ. ಹಾಗಾಗಿ ನಾನು ಮತದಾರರಿಗೆ ನಾನು ಇವತ್ತಿನ ಮನವಿ ಮಾಡೋಂಥ ವಿಚಾರ ಏನಪ್ಪಾ ಅಂದ್ರೆ, ಯಾರು ಈ ಅನುಯಾಯಿಗಳು ಅಭಿಮಾನಿಗಳು ಅಂತ ಯಾರು ಹೇಳ್ಕೊತಾ ಇದ್ದಾರೆ ಅವರ ಮಾತಿಗೆ ಕಿವಿ ಕೊಡಬಾರ್ದು ದಲಿತ ಮತದಾರರು. ಹಾಗಾಗಿ ಅವರು ಏನ್ ಬಿಜೆಪಿಲೇ ಪಕ್ಷದಲ್ಲಿ ಇದ್ದಾರೆ, ಇವತ್ತಿನ ದಿನ ಬಿಜೆಪಿ ಸಂಸದರಾಗಿದ್ದಾರೆ, ಬಿಜೆಪಿಲೇ ಅವರು ಇರೋದ್ರಿಂದ ಬಿಜೆಪಿಲೇ ಅವರ ಒಂದು ರಾಜಕೀಯ ನಿವೃತ್ತಿ ಘೋಷಿಸಿದ್ದಾರೆ. ಅಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ದಲಿತ ಸಮಾಜ ಮುಖಂಡರುಗಳು ಇಂಥ ದಾರಿ ತಪ್ಪಿಸಂತ ಕೆಲಸಗಳನ್ನ ಮಾಡಬಾರ್ದು. ಈ ದೇಶದ ಅಭಿವೃದ್ಧಿಗೆ, ಈ ರಾಜ್ಯದ ಅಭಿವೃದ್ಧಿಗೆ ಮತ್ತೆ ಎಲ್ಲ ಒಂದು ಡೆವಲಪ್ಮೆಂಟ್ ಆಗೋಕ್ಕೋಸ್ಕರ ಮೋದಿಜಿಯವ್ರನ್ನ ಬೆಂಬಲಿಸಬೇಕು, ಬಿಜೆಪಿ ಪಕ್ಷವನ್ನ ಬೆಂಬಲಿಸಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಒಂದು ಇವರ ನಡವಳಿಕೆಗಳನ್ನ ನಾವು ಹೇಳಿಕೆಗಳನ್ನ ಕೊಟ್ರೆ ಅವ್ರ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಾಗುತ್ತೆ, ಮತ್ತೆ ಅವ್ರ ವಿರುದ್ಧ ನಾವು ಪ್ರತಿಭಟನೆ ಎಚ್ಚರಿಕೆ ಕೊಡ್ಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೇಳಕ್ ಇಷ್ಟಪಡ್ತೀನಿ.
ಯಾರು ಸರ್ ಅದು ಮಾಡಿರೋದು?
ಅವರ ಸಹೋದರರು ವಿ ರಾಮಸ್ವಾಮಿ ಅವರು ಮತ್ತೆ ಅವ್ರ ಮಗ ಏನೋ ಜಾಲತಾಣದಲ್ಲಿ ಇವತ್ತಿನ ಕಾಂಗ್ರೆಸ್ಗೆ ಒಳ್ಳೆ ವಾತಾವರಣ ಇದೆ ಅಂತ ಎಲ್ಲ ಸೃಷ್ಟಿ ಮಾಡಿ ಆಗ್ತಾ ಇದ್ದಾರೆ. ಇದು ಇವೆಲ್ಲ ಸುಳ್ಳು ಮಾಹಿತಿಗಳು, ಸುಳ್ಳು ಜಾಹೀರಾತುಗಳು. ಇಂಥ ಫೇಕ್ ಸುದ್ದಿಗಳನ್ನ ನಮ್ಮ ದಲಿತ ಸಮಾಜದವರು ನಂಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಹಿಂದೆ ಎಷ್ಟು ಅವಮಾನ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಮತ್ತೆ ಎಚ್ ಸಿ ಮಹದೇವಪ್ಪನವರು, ಅವ್ರಿಗೆ ಎಷ್ಟು ಕಿರುಕುಳ ಕೊಟ್ಟಿದ್ದಾರೆ ಎಲ್ಲ ಗೊತ್ತಿದೆ. ಹಾಗಾಗಿ ಅವರು ಆತ್ಮಸಾಕ್ಷಿಯಾಗಿ ಬಿಜೆಪಿ ಪಕ್ಷಕ್ಕೆ ಬಂದು ಆ, ನಂಜನಗೂಡು ಉಪಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡಿದ್ದಾರೆ, ಅವ್ರ ವಿರುದ್ಧ ತೊಡೆತಟ್ಟಿ ನಿಂತಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಲ್ಲ, ಪ್ರಸಾದ್ ಸಾಹೇಬರು ಅವರೇ ವೈಯಕ್ತಿಕವಾಗಿ ಅವರು ಸ್ಪಷ್ಟಪಡಿಸ್ತಾ ಇದ್ರು. ಅವ್ರು ಹೇಳಿದ್ದಾರೆ ಏನಂತ, ನಾನು ಯಾವುದೇ ಕಾರಣಕ್ಕೂ ಯಾವ ಪಕ್ಷನೂ ಬೆಂಬಲಿಸಲ್ಲ ಅಂತ.
ಮಹೇಶ
ಆದ್ರೆ ಮೂಲ ಇರೋದು ಅವರು ಬಿಜೆಪಿ ಪಕ್ಷದಲ್ಲಿ ಇವತ್ತು ಸಂಸದರಾಗಿದ್ದಾರೆ. ಹಾಗಾಗಿ ಅವರು ಬಿಜೆಪಿ ಪಕ್ಷಕ್ಕೆ ಬೆಂಬಲ ಸೂಚಿಸ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್, ಎನ್ ಮಹೇಶ್ ನಿಮ್ಮದೇ ಸಮುದಾಯದವರು ಬ್ಯಾನರ್ ಹಾಕೋರೆ, ಏನು ಹೇಳ್ತೀರಾ ಸರ್?
ಸರ್, ಅದೆಲ್ಲ ಅವರು ನಮ್ಮ ಸಮಾಜದವ್ರು ಹಾಕಿರ್ಬೋದು, ಅವರೆಲ್ಲ ಕಾಂಗ್ರೆಸ್ ಮನಸ್ಥಿತಿಗಳು ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಕಿರೋದು.
ಚಾಮರಾಜನಗರ
ಇಲ್ಲಿ ವೈಯಕ್ತಿಕವಾಗಿ ವಿಚಾರ ಇಲ್ಲ, ನೆನ್ನೆ ಸ್ಪಷ್ಟಪಡಿಸಿದ್ದಾರೆ ಅವರುವೆ. ಯಾಕಂದ್ರೆ ಒಂದು ವಿಚಾರ ಹೇಳ್ತೀನಿ ಕೇಳಿ, ಅವರು ಹಳ್ಳಿ ನಾಡ ಭಾಷೆಯಲ್ಲಿ ಆ ಪದನ ಉಪಯೋಗಿಸಿದ್ದಾರೆ. ಅದನ್ನ ಬಿಟ್ಟು ವೈಯಕ್ತಿಕವಾಗಿ ಅವರು ಅವರು ಅದೇ ಜಾತಿಲಿ ಹುಟ್ಟಿರೋದಲ್ವೇ, ಅದೇ ಧರ್ಮದಲ್ಲಿ ಹುಟ್ಟಿರೋದು.
ಸರ್, ಬೇರೆಯವರೇ ಈ ಪದ ಬಳಸಿದ್ರೆ ಬಿಡ್ತಿದ್ರಾ? ಆ ಸಮುದಾಯದಲ್ಲದೆ ಬೇರೆಯವ್ರಿಗೆ ಪದ ಬಳಸಿದ್ರೆ ಬಿಡ್ತಿದ್ರ? ಎಫ್ I R ಮಾಡ್ತಿದ್ರಿ. ನಿಮ್ಮ ಸಮುದಾಯದವರಾದ್ರೆ ಆಡು ಭಾಷೆ ಆಗುತ್ತೆ, ಬೇರೆ ಮಾತಾಡಿದ್ರೆ ಆಟ್ರಾಸಿಟಿ ಕೇಸ್ ಆಗುತ್ತೆ.
ಈಗ ಬೇ
ಯಾವ ನ್ಯಾಯ
ಈಗ ನಮ್ಮ ತನ್ ನಮ್ಮ ತಂದೆ ತಾಯಿ ನಮ್ಮ ಕುಟುಂಬದ ವರ್ಗದಲ್ಲಿ ನಾವು ಮನೆ ಒಳಗಡೆ ಮಾತಾಡ್ಕೊಳ್ಳೋಂಥ ವಿಚಾರದಲ್ಲಿ ನಾವು ನಾಡ ಭಾಷೆ ಉಪಯೋಗಿಸ್ತೀವಿ.
ಸರ್? ಅವ್ರು
ಅದನ್ನ ನೀವು
ಅದು ಅವ್ರು ಬೇರೆಯವ್ರ ಮನೆಯವರಲ್ಲಿ ಮಾತಾಡಿದ್ದು ಅನ್ನೋದು ಇದೆ ಸರ್.
ಮಾತಾಡ್ತಿರೋದು ಸರ್, ಒಂದು ಒಂದು ಪಕ್ಷದ ವೇದಿಕೆಯಲ್ಲಿ ಮಾತಾಡಿರೋದು ಕ್ಲಿಯರ್ ಕಟ್ಟಾಗಿ ಕಾಣುತ್ತೆ.
ಒಂದು ಪಕ್ಷದಲ್ಲಿ ಒಂದು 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 ಇದ್ರ ಸಭೆಯಲ್ಲಿ ಮಾತಾಡಿದಾರೆ, ಇಲ್ಲ ಅಂತಲ್ಲ.
ಖಂಡಿಸಿ ಸರ್, ತಪ್ಪಾದ್ರೆ ಖಂಡಿಸಿ. ಯಾಕೆ ನೀವು
ಅಲ್ಲ, ಅವ್ರು ಕ್ಷಮೆ ಕೇಳಿದ್ರಲ್ಲ, ಅವ್ರು ಕ್ಷಮೆ ಕೇಳಿದ್ರಲ್ಲ, ನಾನು ನಾಡ ಭಾಷೆಯಲ್ಲಿ ಮಾತಾಡಿದ್ದೀನಿ, ನಮ್ಮ ಊ ಮಾತಾಡಿದೀವಿ, ಅದನ್ನೇ ಕಾಂಗ್ರೆಸ್ ನಾಯಕರುಗಳು ಅದನ್ನೇ
ಸರ್ ನಾಲ್ಕು ಗೋಡೆ ಮಧ್ಯದೊಳಗಡೆ
ಸರ್, ಇದೇ ಸಿದ್ದರಾಮಯ್ಯ ಆಡು ಭಾಷೆಯಲ್ಲಿ
ಒಂದು ಹಸಿರು
ಶೈಲೇಂದ್ರ ಅವರೇ, ನಾಲ್ಕು ಗೋಡೆ ಮಧ್ಯದೊಳಗಡೆ ಏನೇನ್ ಮಾತಾಡ್ತೀವಿ ನಾವೆಲ್ಲನೂ ಸಾರ್ವಜನಿಕವಾಗಿ ಮಾತಾಡಕ್ಕಾಗತ್ತಾ?
ಮಾತಾಡಿದಂಥ ಸಂದರ್ಭದಲ್ಲಿ ಟೀಕೆ ಮಾಡ್ತೀರಾ
ಸರ್ ಮಾತಾಡಕ್ಕಾಗಲ್ಲ, ಆದ್ರೂ ಅವರು ಕ್ಷಮಾಪಣೆ ಕೇಳಿದ್ದಾರೆ.
ಅವರೊಬ್ಬ ಕೊಳ್ಳೆಗಾಲದವರು ಶಾಸಕರು ಮಾಡಿ ಆಯ್ಕೆ ಮಾಡಿ ಕಳ್ಸಿದ್ರು, ಸಚಿವರಾಗಿದ್ರು ಅನ್ನೋದು ಋಣನಾರು ಬೇಡವಾ?
ಹೌದು, ಮಾಡಿದ್ದಾರೆ.
ಮತ್ತೆ ಆ ಬಾಳ್ಸೋ ಭಾಷೆದ ತಪ್ಪನ್ನು ಖಂಡಿಸಿ, ಆಮೇಲೆ ನೀವು ಡಿಫೆಂಡ್ ಮಾಡಿರ್ಲಿ ಪಾರ್ಟಿ ಸೈಡಲ್ಲಿ ಓಕೆ.
ಓಕೆ.
ನೀವೊಂದು ಸಮುದಾಯದ ಮುಖಂಡರಾಗಿ
ಈಗ ಸರ್, ಈಗ ನಾಡ ಭಾಷೆಯಲ್ಲಿ ಮಾತಾಡಿದ್ದಾರೆ, ಈಗ ಆ ಭಾಷೆ ಉಪಯೋಗಿಸಬಾರ್ದಾಗಿತ್ತು
ಅಂದ್ರೆ ನಿಮ್ ಲೆಕ್ಕ ಅಫಿಷಿಯಲ್ ಲ್ಯಾಂಗ್ವೇಜ್ ಬೇರೆ ಇದೆ, ನಾಡ ಭಾಷೆ ಲ್ಯಾಂಗ್ವೇಜ್ ಇದೆ, ಯಾವ್ದು ಒಂದೇ?
ಸರ್. ಅದು ಸಂವಿಧಾನಿಕವಾಗಿ ಅದನ್ನು ತೆಗೆದಾಕಿದ್ದಾರೆ, ಈಗ ಕಾನೂನು ಪ್ರಕಾರ ತೆಗೆದಾಕಿ ತೆಗೆದಾಕಿದ್ದಾರೆ.
ಹಾ, ಮತ್ತೆ ಯಾಕೆ ಬಳಸ್
ಅವರ ಒಂದು ಸ್ನೇಹಿತರ ಜೊತೆಲಿ ಮಾತಾಡೋಂಥದ್ರಲ್ಲಿ ಯಾರೋ ವಿಡಿಯೋ ಮಾಡ್ಕೊಂಡು ಮಾಡಿದ್ದಾರೆ, ಸರಿ,
ಸ್ಟೇಜ್ ಮೇಲೆ ಸರ್, ಭಾರತೀಯ ಜನತಾ ಪಕ್ಷದ ಸ್ಟೇಜ್ ಮೇಲೆ ಮಾತಾಡಿರೋದು ಅದು ವಿಡಿಯೋ ಇದೆ.
ಹೌದು ಮಾತಾಡಿದ್ದಾರೆ.
ಹಾ,
ಅದು ಮಾತಾಡಬಾರ್ದಾಗಿತ್ತು, ಆದ್ರೂ ಅವ್ರು ಮಾತಾಡಿದ್ದಾರೆ ನಾಡ ಭಾಷೆ.
ಹಿನ್ನಡೆ ಆಗಲ್ವಾ ಮಾತಿಂದ ಬಾಲರಾಜರವ್ರಿಗೆ?
ಆ?
ಹಿನ್ನಡೆ ಆಗಲ್ವಾ ಬಾಲರಾಜರವ್ರಿಗೆ?
ಇಲ್ಲ, ಅದಕ್ಕೂ ಅದಕ್ಕೂ ಏನು ಹಿನ್ನಡೆ ಆಗಲ್ಲ ಬಿಡಿ, ಅದಕ್ಕೂ ಏನು ಸಂಬಂಧ. ಅದು ನಾಡ ಭಾಷೆ, ಅದು ಗ್ರಾಮಾಂತರ ಪ್ರದೇಶ ಆಗಿರೋದ್ರೆ ಅರ್ಥ ಮಾಡ್ಕೊತಾರೆ, ದಲಿತರ ಮುಖಂಡರುಗಳು ಮಾತಾಡ್ತಾರೆ.
ಸರ್? ಎನ್ ಮಹೇಶ್ ಅವ್ರು ಹೋದಲ್ಲೆಲ್ಲ ತಡೆ ನೀಡ್ತಿದ್ರಲ್ಲ ಸರ್, ಅದಕ್ಕೆ.
ಎಲ್ಲ ಕಡೆ ತಡೆ ನಡೀತಲ್ಲ, ಒಂದ್ ಕಡೆ ಏನೋ ಅದನ್ನ ಫ್ಲೆಕ್ಸ್ ಹಾಕಿದ್ದಾರೆ. ಹಾಗಾಗಿ ಅವ್ರಿಗೆ ಅದು ಅವ್ರ ಅಭಿಮಾನಿಗಳು ಹಾಕಿದ್ರೆ ವಿರೋಧ ಪಕ್ಷದವ್ರು ಹಾಕಿದ್ದಾರೆ. ಹಾಗಾಗಿ ಅದನ್ನ ಅಷ್ಟು ಪರಿಗಣಿಸುವಂತ ಅವಶ್ಯಕತೆ ಇಲ್ಲ ಅಂತ.
ಶ್ರೀನಿವಾಸ್ ಪ್ರಸಾದ್ ರವರು ಕಾಂಗ್ರೆಸ್ಗೆ ಒಳ್ಳೆ ವಾತಾವರಣ ಇದೆ ಅಂತ ಹೇಳಿರೋ ಮಾತೇ ಅವ್ರನ್ನ ಗೆಲ್ಲಿಸ್ತಾ ಇದೆ ಅಭ್ಯರ್ಥಿನ.
ಇಕ್ಕು ಹೇಳಿ
ಅವರೆಲ್ಲೂ ನಿಮ್ಮ ಮಾಧ್ಯಮಗಳ ಮೂಲಕ ಹೇಳಿಲ್ಲ, ಅವರು ಬೇರೆ ಕಾಂಗ್ರೆಸ್ ಕಾರ್ಯಕರ್ತರು ಉತ್ಪತ್ತಿ ಮಾಡಿರೋಂಥ ಸುದ್ದಿ ಅದು.
ಹೇಳಿ
ವಿಡಿಯೋ ಇದೆ ಸರ್, ಅವ್ರು ಕಾಂಗ್ರೆಸ್ ಒಳ್ಳೆ ವಾತಾವರಣ
ವಿಡಿಯೋದಲ್ಲಿ ಅವರೇ.
ಇಲ್ಲ, ತೋರಿಸಿ ಹಾಗಾದ್ರೆ ನೀವು ನೀವು ಅದನ್ನ ತೋರಿಸಿ.
ಇದೆ ಅಂತ ಮೀಡಿಯಾದಲ್ಲಿ ಹೇಳಿದ್ದಾರೆ.
ಕಾಂಗ್ರೆಸ್
ನೀವು ನೋಡಿಲ್ಲ ಅಷ್ಟೇ, ಇದೆ ಎಲ್ಲ ಮೀಡಿಯಾದಲ್ಲೂ ಬಂದಿದೆ.
ಅಲ್ಲ, ಇಲ್ಲಿ ನಾವು ನಾವು ನೋಡಿಲ್ಲ, ಅದು ಯಾರು ನೋಡಿಲ್ಲ, ನಾವು ನೋಡಿಲ್ಲ. ನೋಡಿದ್ರೆ ಅದನ್ನ ಪ್ರದರ್ಶನ ಮಾಡಿ ಅದನ್ನ ಒಪ್ಕೋತೀವಿ.
ಈಗ ಬಾಲರಾಜು ಏನ್ ಲೀಡಿಂಗ್ ಹಾಕತ್ತಾರ ಸರ್?
ಆದ್ರೆ
ಬಾಲರಾಜ್ ಏನು ಲೀಡಿಂಗಲ್ಲಿ ಗೆಲ್ತಾರೆ ಅಂತ?
ಸರ್ ಗೆಲ್ತಾರೆ, ಒಂದು ಐವತ್ತರಿಂದ ಒಂದು ಲಕ್ಷದವರೆಗೂ ಗೆಲ್ತಾರೆ ಸರ್. ಅಷ್ಟು ಲೀಡಿಂಗ್ ಅಲ್ಲಿ ಗೆಲ್ತಾರೆ ಸರ್. ಯಾಕಂದ್ರೆ ಮೋದಿಜಿಯವ್ರ ಕಾರ್ಯಕ್ರಮ, ನಮ್ಮ ದೇಶದ ಒಂದು ಪ್ರಬಲತೆ, ಭದ್ರತೆ, ಇದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ.
ತಾವು ಎಲ್ಲೆಲ್ಲಿ ಪ್ರಚಾರ ಮಾಡಿ?
ನಾವು ಪ್ರಚಾರಕ್ಕೆ ಹೋಗಿದ್ವಿ ಸರ್, ಒಂದು ತ್ರೀ ಫೋರ್ ಫೈವ್ ಟೈಮ್ಸ್ ಎಲ್ಲ ಹೋಗಿದ್ವಿ.
ಅಲ್ಲ, ಯಾವ್ಯಾವ ಭಾಗಕ್ಕೆ ಹೋಗಿದ್ದೀರಿ, ಯಾವ ಕ್ಷೇತ್ರಕ್ಕೆ?
ನಂಜನಗೂಡು, ಗುಂಡ್ಲುಪೇಟೆ ಮತ್ತೆ ಎಚ್ ಡಿ ಕೋಟೆ ಎಲ್ಲ ಕಡೆ ಹೋಗಿದ್ದೀವಿ. ಒಳ್ಳೆ ವಾತಾವರಣ ಇದೆ. ನೂರು ನೂರು ಭಾಗ ಬಾಲರಾಜ್ ಅವರು ಗೆದ್ದೆ ಗೆಲ್ತಾರೆ ಸರ್,
ಜನ ಬಿಜೆಪಿಗೆ ಓಟ್ ಹಾಕ್ತೀನಿ ಅಂತಾರ?
ಖಂಡಿತ ಆಗ್ತಾರೆ ಸರ್. ಇವತ್ತು ಮೋದಿಜಿ ಅವ್ರನ್ನ ಒಂದು ಕಾರ್ಯಕ್ರಮಗಳು ಏನಿದೆ ಅದೆಲ್ಲ ಜನಗಳು ಒಪ್ಕೊಂಡಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟಿಂದ ಏನು ಫಲಾನುಭವಿಗಳಿಗೆ ಏನೇನು ಸೌಲಭ್ಯಗಳು ತಲುಪ್ತಿದೆ, ಇವತ್ತು ದೇಶದ ಭದ್ರತೆ ಇರ್ಬೋದು, ದೇಶದ ಡೆವಲಪ್ಮೆಂಟ್ ಇರ್ಬೋದು, ಅಭಿವೃದ್ಧಿ ಕಾರ್ಯಗಳೆಲ್ಲ ಒಪ್ಕೊಂಡಿದ್ದಾರೆ. ಹಾಗಾಗಿ ಖಂಡಿತವಾಗೂ ಮೋದಿಜಿ ಅವರಿಗೆ ಈ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಕ್ಷೇತ್ರನೂ ಗೆದ್ದು ನಾವು ಕಳಿಸ್ಕೊಡ್ತೀವಿ ಅಂತ ಈ ಸಂದರ್ಭ ಹೇಳ್ತೀವಿ. ಆ ಥರ ಇದೆ sir.
Okay, thank you sir, thank you.
ಧನ್ಯವಾದ.
Nandini, Bharat news T V, Mysore.